ಫಸ್ಟ್ ಆಫ್ ಆಲ್ ನಿಮ್ಮನ್ನೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ತುಂಬ ದಿವಸ ಆದಮೇಲೆ ನೋಡ್ತಾ ಇದ್ದೀನಿ ಅನಿಸುತ್ತೆ. ಯಾ, ಸೊ ವೆರಿ ಹ್ಯಾಪಿ. ಮೇಯ್ನಾಗಿ ಇವತ್ತು ನಾನು ಈ ಪ್ರೆಸ್ ಮೀಟ್ಗೆ ಬಂದಿದ್ದು ಕಾರಣ, ಪ್ರೊಡ್ಯೂಸರ್ ಅವ್ರ ಪಿಕ್ಚರ್ ಮೇಲೆ ಇಟ್ಕೊಂಡಿರೋ ಪ್ರೀತಿ, ಡೈರೆಕ್ಟರ್ ಅವ್ರ ಪಿಕ್ಚರ್ ಮೇಲೆ ಇಟ್ಕೊಂಡಿರೋ ಪ್ರೀತಿ, ಅವ್ರ ತಪ್ಪುಗಳು ಮಾಡಿದ್ದಾರೆ, ಅದನ್ನು ತಿದ್ಕೊಂಡು ಮತ್ತೆ ಮಾಡ್ತಾ ಇದ್ದೀವಿ. ಮೇಡಮ್, ನಿಮ್ಮ ಸಪೋರ್ಟ್ ಇರಬೇಕು, ನನ್ನ ಸಪೋರ್ಟ್ ಅಲ್ಲ, ಮೀಡಿಯಾ ಸಪೋರ್ಟ್ ಇದ್ದರೆ ಸಾಕು, ಡೆಫಿನೆಟಾಗಿ ಗೆಲ್ಲುತ್ತೆ. ಓಕೆ, ಅಟ್ಲೀಸ್ಟ್ ಅವ್ರ ಮಿಸ್ಟೇಕ್ಸ್ಗಳು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅವರೆಲ್ಲ ಕರೆಕ್ಟ್ ಮಾಡಿಕೊಂಡು ಈಗ ಮತ್ತೆ ವಾಪಸ್ ಬಂದಿದ್ದಾರೆ. Because ಅವರಲ್ಲಿ ಈ ಫಿಲಿಮ್ಸಲ್ಲಿ ಇರೋ ಪ್ಯಾಷನ್ is so ಅಷ್ಟು ಮಟ್ಟಿಗೆ ಇದೆ ಅಂದರೆ ಅವ್ರಿಗೆ ಗೊತ್ತು ಈ ಪಿಕ್ಚರ್ ಚೆನ್ನಾಗಿದೆ ಸಬ್ಜೆಕ್ಟ್. ನಾನು ಫಸ್ಟ್ ಈ ಸಬ್ಜೆಕ್ಟ್ ಒಪ್ಕೊಳ್ಳುವಾಗ ನನಗೆ ನಾಟ್ಗಳು ಚೆನ್ನಾಗಿತ್ತು, ಟ್ವಿಸ್ಟ್ಗಳು ಚೆನ್ನಾಗಿತ್ತು, ಸಮಥಿಂಗ್ ಡಿಫ್ರೆಂಟ್ ಟ್ವಿಸ್ಟ್ಗಳು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾಡಿದ್ದು. ಆಮೇಲೆ ಬಂದ್ಬಿಟ್ಟು ಅದು ದೊಡ್ಡ ಹೆವಿ ಪಿಕ್ಚರ್ ಮಾಡಿಬಿಟ್ಟು ಅದನ್ನು ಕರೆಕ್ಟು ರೀತೀಲಿ ಕೂರಿಸ್ದೆ. ಸಮ್ ಮಿಸ್ಟೇಕ್ಸ್ ಹ್ಯಾಪನ್. ಆವಾಗ ಅವರು ರಿಲೀಸ್ ಡೇಟನ್ನು ಆವಾಗ ಅನೌನ್ಸ್ ಮಾಡುವಾಗಲೂ ನಾನು ಹೇಳಿದ್ದು, ಇದೇನು ನೀವು ಆ, ಏನೋ ಎಲ್ಲೋ ಮ ತಪ್ಪು ಮಾಡ್ತಾ ಇದ್ರಿ ಏನೋ ಅಂತಲೂ ಕೇಳಿದೆ. ಮೋಸ್ಟ್ಲಿ ಈಗ ಗೊತ್ತಾಗ್ತಾ ಇದೆ ಅವ್ರಿಗೇನೋ ಮಾಡಿದ್ರು ಅಂತ. ಮೋಸ್ಟ್ಲಿ ನನ್ನ ಮಾತು ಅವ್ರು ಕೇಳ್ಕೊಂಡಿಲ್ಲ ಅನ್ಸುತ್ತೆ. I think may be ಹಂಗೆ ಆಗಿರಬೇಕು ಅನ್ಸುತ್ತೆ. ಆಮೇಲೆ ಮತ್ತೆ ಇವರು ತೆಲುಗು ಡಿಸ್ಟ್ರಿಬ್ಯೂಟ್ರ್ ವೆಂಕಟರಾವ್ ಅವ್ರು ಬಂದು ಇನ್ವಾಲ್ವ್ ಆಗಿ, ಅವ್ರು ಖುದ್ದು ಅವರು ಡೈರೆಕ್ಟ್ರು ಮನೆಗೆ ಬಂದು, ಮೇಡಮ್ ನಾವು ಇದು ತೆಲುಗುಗೆ ಮಾಡೋಣ ಅಂತ ಅನ್ನುವಾಗ ನಾನು ಒಂದೇ ಒಂದು ಮಾತು ಹೇಳಿದೆ, ನೋಡಿ ಒಂದು ಪಿಕ್ಚರು ಹತ್ತಲ್ಲ ಹದಿನೈದಲ್ಲ ಇಪ್ಪತ್ತು ಸಲ ನೋಡಿಕೊಂಡು ಮಿಸ್ಟೇಕಲ್ಲಿ ಏನಿದೆ ಎಲ್ಲ ಕರೆಕ್ಟಾಗಿ ಮಾಡಿ bring it to the screen. ಸುಮ್ಮನೆ ಬಂದ್ಬಿಟ್ಟು ಇಲ್ಲಿ ಟಾಕ್ ಚೆನ್ನಾಗಿತ್ತು ರಿಲೀಸ್ ಮಾಡುವಾಗ, ಯಾರೂ ಬಂದ್ಬಿಟ್ಟು ಫಿಲಮ್ ಬ್ಯಾಡ್ ಆಗಿದೆ ಅಂತ ಹೇಳಿಲ್ಲ. ಟಾಕ್ ತುಂಬ ಚೆನ್ನಾಗಿತ್ತು. ಎಲ್ಲೋ ಒಂದು ಕೆಲವು ಸನ್ನಿವೇಶಗಳು ಬಿಟ್ಬಿಟ್ಟಿದ್ದಾರೋ, ಕೆಲವು ಸನ್ನಿವೇಶಗಳು ಸರಿಯಾಗಿ ಆ, ಅದನ್ನ ತಿಳಿಸ್ಲಿಲ್ಲ ಆಡಿಯನ್ಸ್ಗೆ, ಏನೋ ಸಮ್ ಮಿಸ್ಟೇಕ್ಗಳು ನಡೀತಿದೆ. But talk was very good, positive ಆಗಿತ್ತು. ಎವ್ರಿಬಡಿ ನನ್ನ ಆ್ಯಕ್ಷನ್ ಆಗಲಿ ನನ್ನ ಕ್ಯಾರೆಕ್ಟರ್ ಆಗಲಿ ಇಷ್ಟಪಟ್ಟಿದ್ದಾರೆ. ಈಗ ಅದನ್ನು ಕರೆಕ್ಟ್ ಲೆವೆಲ್ಗೆ ವೆಂಕಟರಾವ್ ಅವರು ಇವರೆಲ್ಲ ಮತ್ತೆ ಕೂತ್ಕೊಂಡು ಅದು ತುಂಬ ಅದ್ಭುತವಾಗಿ ಫ್ರಮ್ ಆರ್ ಆರ್ ಇಂದ ಹಿಡಿದು ಈವನ್ ಸೀನ್ಸ್ ಕಟ್ಟಿಂಗಿಂದ ಹಿಡಿದು ಎಡಿಟಿಂಗಿಂದ ಹಿಡಿದು ತುಂಬ ಶಾರ್ಪಾಗಿ ಅನ್ವಾಂಟೆಡ್ ಸೀನ್ಸ್ ಎಲ್ಲ ಅನ್ವಾಂಟೆಡ್ ಲ್ಯಾಗ್ ಎಲ್ಲ ಎಲ್ಲ ತೆಗೆದುಬಿಟ್ಟು within twenty six minutes trim ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅವ್ರು ಬಂದು ಟ್ರೈಲರ್ ತೋರಿಸುವಾಗ ಫಸ್ಟ್ ಟ್ರೈಲರ್ಗೂ ಈ ಟ್ರೈಲರ್ಗೂ ನನಗೆ ಶಾಕ್ ಆಯಿತು. ಓಕೆ, ಸಮಥಿಂಗ್ is ಏನೋ ಒಂದು ಪಾಸಿಟಿವ್ ಕಾಣ್ತು ಅಂತ ಹೇಳ್ಬಿಟ್ಟು ಅವ್ರು ನೈನ್ಟೀನ್ತು ರಿಲೀಸ್ ಮಾಡಿದ್ದಾರೆ. ಸೊ ಈಗ ಅದು ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊಳ್ತಿದ್ದಾರೆ ಅಂತ ಗೊತ್ತಾಯಿತು, ತುಂಬ ಖುಷಿ ಆಯಿತು. ನಿಜ ಕಂಗ್ರ್ಯಾಚುಲೇಷನ್ಸ್. ಈಗ ಆ ಒಂದು ಪಾಸಿಟಿವಿಂದಾನೇ ತಗೊಂಡು ಓಕೆ ಪಾಸಿಟಿವ್ ಆಗಿ ರಿಸೀವ್ ಮಾಡಿದ ನಾನು ತಗೊಂಡೆ ಇಲ್ಲಿ ಬಂದು ತೆಲುಗು ಈಗ ಬಂದ್ಬಿಟ್ಟು ಒಂದು ಫಿಲಿಮ್ ಏನಾದ್ರು ಫಸ್ಟ್ ಡೇ ಗೊತ್ತಾಗ್ಬಿಡುತ್ತೆ ಏನು ಅದು ಹಣೆ ಬರ ಅನ್ನೋದು. ಅದು ಗೊತ್ತಿದ್ರೆ ಡೆಫಿನೆಟ್ ಆಗಿ ಸೆಕೆಂಡ್ ಸ್ಟೆಪ್ ತಗೊಳ್ಳೋಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ. ಬಟ್ ಈ ಅಲ್ಲಿ ಪಾಸಿಟಿವ್ ಆಗಿರೋದ್ರಿಂದ ಡೆಫಿನೆಟ್ ಆಗಿ ಆ ಪಾಸಿಟಿವ್ ತಗೊಂಡು ಬಂದು ಇಲ್ಲಿ ಟ್ವೆಂಟಿ ಸಿಕ್ಸ್ತ್ ರಿಲೀಸ್ ಮಾಡ್ತಾ ಇದ್ದಾರೆ Maranayudha. ಟೈಟಲ್ ತುಂಬ ಇಷ್ಟ ಆಯಿತು ನನಗೆ, Maranayudha. ಆ್ಯಂಡ್ ಅದ್ರ ಜೊತೆಯಲ್ಲಿ ಅದೇ ರೀತಿಲಿ ಕನ್ನಡದಲ್ಲಿ ಮತ್ತೆ ಸೇಮ್ ಆ್ಯಸ್ it is ತೆಲುಗಲ್ಲಿ ಯಾವ ರೀತಿಲಿ ಶಾರ್ಪಾಗಿ ಎಡಿಟ್ ಮಾಡಿ ಇವರೆಲ್ಲ ಪ್ಲ್ಯಾನ್ ಮಾಡಿದ್ರು, ಅದೇ ರೀತಿಲಿ ಕನ್ನಡದನ್ನು ಪ್ಲ್ಯಾನ್ ಮಾಡಿ ಮತ್ತೆ ರೀಸೆನ್ಸರ್ ಮಾಡಿಸಿ. ನಿಜವಾಗ್ಲೂ ಆ ಕಾನ್ಫಿಡೆನ್ಸು ಆ ಪಿಕ್ಚರ್ ಮೇಲೆ ಇದೆ ಅಂತ ಹೇಳಿದರೆ, because something ಏನೋ ಪಾಸಿಟಿವ್ ಆಗಬೇಕು ಅಂತಿದೆ ಅಂತ ನನ್ಗೆ ಅನಿಸ್ತಾ ಇದೆ. ಅವ್ರಿಗೆ ಒಳ್ಳೇದಾಗಬೇಕು. ಪ್ರೊಡ್ಯೂಸರ್ಗೆ ಪಾಪ ಇಷ್ಟು ಕಷ್ಟಪಟ್ಟು ಅವ್ರ ಪಿಕ್ಚರ್ ಮೇಲೆ ಅಷ್ಟೊಂದು ಪ್ರೀತಿ ಕೊಟ್ಟು, ಪ್ರೀತಿ ಇಟ್ಕೊಂಡು ಅವರು ಟೋಟಲಿ ಮೆಸೇಜ್ ಕೊಡಬೇಕು. ಮಕ್ ಈಗ ನೋಡಿ, ಏನೋ ಒಂದು ಶೋ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರಿಗೇನೇನೋ ತುಂಬ ಆಸೆಗಳಿದೆ ಫಿಲ್ಮ್ ಮೇಲೆ, ಜನದ ಮೇಲೆ. ಸೊ ಹಾಗೆ ಡೈರೆಕ್ಟ್ರು ಆಲ್ಸೋ, ಅವ್ರಿಗೂ ಏನಂದರೆ ಈ ಪಿಕ್ಚರ್ ಚೆನ್ನಾಗಿ ಮಾಡಿದ್ದೀನಿ, ಏನೋ ಕರೆಕ್ಟಾಗಿ ಏನೋ ಸಮ್ ಕರೆಕ್ಟಾಗಿ ಅದು ಆಡಿಯನ್ಸ್ಗೆ ರೀಚ್ ಆಗಿಲ್ಲ ಅಂದರೆ ಏನೋ ಸಮ್ ಮಿಸ್ಟೇಕ್ ಆಗಿದೆ. Because ಯಾಕಂತ ಹೇಳಿದ್ರೆ ಎಲ್ಲಿನೂ ನೆಗೆಟಿವ್ ಟಾಕ್ ಬಂದಿಲ್ಲ. ಅದೊಂದು ಕಾರಣಕ್ಕೋಸ್ಕರ ಇವರು ಮತ್ತೆ ಪ್ರಯತ್ನ ಪಟ್ಟಿದ್ದಾರೆ. ಈ ಪ್ರಯತ್ನ ಸಕ್ಸಸ್ ಆಗಬೇಕು, ಅವ್ರಿಗೆ ಒಳ್ಳೇದಾಗಬೇಕು. ಇನ್ನು ಮುಂದೆ ತುಂಬ ಪಿಕ್ಚರ್ಸ್ ಮಾಡಬೇಕು. Marakastra ಆದಮೇಲೆ ಮತ್ತೆ ಮುಂದೆ ಹೋಗಿ ಪಿಕ್ಚರ್ಸ್ ಮಾಡಬೇಕು. ಆಮೇಲೆ ಆ, ಅದಕ್ಕೆ ಮೇಯ್ನ್ ಕಾರಣ ಡೆಫಿನೆಟ್ಲಿ ನೀವು ಹೊಸ ಪ್ರೊಡ್ಯೂಸರ್ಗೆ, ಹೊಸ ಟೆಕ್ನಿಷಿಯನ್ಸ್ಗೆ ನೀವೆಲ್ಲ ಸಪೋರ್ಟ್ ಕೊಡ್ತೀರಾ ಹಂಡ್ರೆಡ್ ಪರ್ಸೆಂಟ್. ಇದನ್ನು ಇನ್ನೂ ಸ್ವಲ್ಪ ಸೆಲ್ಫಿಶಾಗಿ ಕೇಳ್ಕೊಳ್ತಾ, ಇನ್ನೂ ಜಾಸ್ತಿ ಪ್ರಮೋಷನ್ ಮಾಡಿ ಸ್ವಲ್ಪ ಆ, ಈ ಟೀಮ್ಗೆ ಒಳ್ಳೇದಾಗಬೇಕು ಅನ್ನೋ ಒಂದು.